ಎಸ್ಎಸ್ಎಲ್ಸಿ ಓದುವ ಮಕ್ಕಳಿಗೆ ಅನುಕೂಲವಾಗಲಿ ಅಂತ ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಯುವ ಸೈನ್ಯದ ವತಿಯಿಂದ ಗೈಡ್ ಬುಕ್ ವಿತರಣೆ ಯುವ ಸೈನ್ಯ ಆಯೋಜಿಸಲಾಗಿದ್ದ ಪ್ರಶ್ನೆ ಹಾಗೂ ಉತ್ತರ ಇರುವ ಗೈಡ್ ಪುಸ್ತಕಗಳಿಗೆ ವಿತರಣಾ ಕಾರ್ಯಕ್ರಮವನ್ನು ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಶಾಸಕರ ಕಚೇರಿ ಮುಂಭಾಗದಲ್ಲಿ ಉದ್ಘಾಟಿಸಲಾಯಿತು ಎಸ್ಎಸ್ಎಲ್ಸಿ ಮಕ್ಕಳಿಗೆ ಉತ್ತಮ ಶಿಕ್ಷಣಕ್ಕಾಗಿ ಸಹಾಯವಾಗಲಿ ಅಂತ ಎಸ್ಎಸ್ಎಲ್ಸಿ ಎಲ್ಲಾ ಪಠ್ಯ ಪುಸ್ತಕಗಳ ಪ್ರಶ್ನೆ ಹಾಗೂ ಉತ್ತರವಿರುವ ಗೈಡ್ ಪುಸ್ತಕಗಳನ್ನು ತಾಲೂಕಿನ ಎಲ್ಲಾ ಶಾಲೆ ಮಕ್ಕಳಿಗೆ ವಿತರಿಸಿದ ಶಿಕ್ಷಣ ಭೀಸ್ಮ ಕೊರಟಗೆರೆ ಕ್ಷೇತ್ರದ ಶಾಸಕ ಡಾಕ್ಟರ್ ಜಿ ಪರಮೇಶ್ವರ್ ಅವರು ತಾಲೂಕಿನ ಎಲ್ಲ ಎಸ್ಎಸ್ಎಲ್ಸಿ ಶಾಲಾ ಮಕ್ಕಳಿಗೆ ಕನ್ನಡ ಹಾಗೂ ಇಂಗ್ಲಿಷ್ ಮಾಧ್ಯಮದ ಓದುವ ಎಲ್ಲಾ ಮಕ್ಕಳಿಗೆ ಕೂಡ ಅನುಕೂಲವಾಗಲಿ ಅಂತ ಈ ಒಂದು ಉದ್ದೇಶದಿಂದ ಪರಮೇಶ್ವರ ಯುವ ಸೈನ್ಯದ ಅಧ್ಯಕ್ಷರು ನಗತ ರಂಗನಾಥ್ ಅವರು ತಿಳಿಸಿದ್ರು ಇಡೀ ರಾಜ್ಯದ ಎಲ್ಲಾ ಶಾಲೆಗಳನ್ನ ಹೋಲಿಸಿದ್ರೆ ನಮ್ಮ ಕೊರಟಗೆರೆ ತಾಲೂಕಿನ ಹತ್ತನೇ ತರಗತಿ ವಿದ್ಯಾರ್ಥಿಗಳು ಫಲಿತಾಂಶದಲ್ಲಿ ಮುಂದೆ ಇರಬೇಕು ಈ ಬಾರಿ ಫಲಿತಾಂಶ ರಾಜ್ಯದಲ್ಲಿ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಹೆಸರನ್ನು ಹಾಗೂ ಮಧುಗುರಿ ಶೈಕ್ಷಣಿಕ ಜಿಲ್ಲೆಯ ಹೆಸರು ಮೊದಲಿಗೆ ಬರಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿದ್ರು ಕೇವಲ ಅಧಿಕಾರಿಗಳು ಶ್ರಮ ವಹಿಸಿದ್ರೆ ಸಾಲದು ಅವ್ರ ಜೊತೆ ನಾವು ಸಹ ಕೈ ಜೋಡಿಸಿ ಉತ್ತಮ ಫಲಿತಾಂಶಕ್ಕಾಗಿ ನೆರವು ನೀಡೋಣ ಎನ್ನುವಂತಹ ಒಂದು ಕರೆಯನ್ನ ಕೊಟ್ಟರು ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಯುವ ಸೈನ್ಯ ಪದಾಧಿಕಾರಿಗಳು ಶಾಸಕರ ವಿಶೇಷ ಅಧಿಕಾರಿಯಾದ ನಾಗಣ್ಣ ಕ್ಷೇತ್ರ ಶಿಕ್ಷಣಾಧಿಕಾರಿ ನಟರಾಜ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ಕಡ್ತೇನೆ ಇವತ್ತು ಏನು ನಮ್ಮನಾಥ್ನವರು ಕರ್ನಾಟಕ ರಾಜ್ಯ ಯುವ ಸೇನೆಯ ಅಧ್ಯಕ್ಷನಾಗಿ ಹಲವಾರು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ ಅದೇ ರೀತಿ ಇವತ್ತು ಈ ನನ್ನ ಕೊರಟಗೆರೆ ಕ್ಷೇತ್ರದಲ್ಲಿ ಈ ಕಾರ್ಯಕ್ರಮ ಆಯೋಜಿಸಿ ಆ ವೇದಿಕೆ ಮೇಲೆ ಇರ್ತಕ್ಕಂಥ ಮದಗಿರಿ ವಿಭಾಗದ ಉಪನಿತ್ರು ಸಹೋದರಿಯಾಗಿರ್ತಕ್ಕಂಥ ಕೃಷ್ಣ ಮೇಡಮ್ ಅವರೇ ಮತ್ತೊಬ್ಬ ಸಹೋದರ ನಟರಾಜ್ ಅವರೇ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಹಿರಿಯ ದೌರ್ವಾನ್ವಿತ ರಾಜಕಾರಣಿಗಳೇ ಮತ್ತು ಅಧಿಕಾರಿ ಮಿತ್ರ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಶಿಕ್ಷಕರೊಂದು ಇವತ್ತು ಶಿಕ್ಷಣ ಅನ್ನೋದು ಬಹಳ ವಿಶೇಷವಾದ ವಸ್ತು ಅಂತ ನಾನಾದರೂ ಭಾವಿಸ್ತೇನೆ ಇವತ್ತು ಒಂದು ಕಲ್ಲು ಕಾರ್ಗಲ್ಲು ಒಂದು ಮೂರ್ತಿಯಾಗಬೇಕಾದ್ರೆ ಹಲವಾರು ಉಳಿಯ ಪೆಟ್ಟನ್ನು ತಿಂದು ಅದು ಮೂರ್ತಿಯಾಗುತ್ತೆ ಅದೇ ರೀತಿ ನೀವು ಚಿಕ್ಕವರಿದ್ದಾಗ ನಿಮಗೆ ಶಿಕ್ಷಣ ಅರಿವಿರುವುದಿಲ್ಲ ಆ ಚಿಕ್ಕ ವಯಸ್ಸಿಂದ ಈ ಮಟ್ಟಕ್ಕೆ ನಿಮಗೆಲ್ಲವನ್ನು ಜ್ಞಾನವನ್ನು ಕಳಿಸ್ತಕ್ಕಂಥ ಎಲ್ಲರ ಕಾರಣ ಇರ್ತದೆ ಫಸ್ಟ್ ನಿಮಗೆ ಶಿಕ್ಷಕರು ಮತ್ತು ನಿಮ್ಮ ತಂದೆ ತಾಯಂದರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳಿದಿಷ್ಟೇ ಶಿಕ್ಷಣ ಸಂಘಟನೆ ಹೋರಾಟ ಇವತ್ತೇನಾಗಿದೆ ಈಗ ನಾವು ಈಗ ಏನಾಗಿದೆ ಮೊದಲು ವಿದ್ಯಾಭ್ಯಾಸಕ್ಕೆ ಯಾರಾದರೂ ಚೆನ್ನಾಗಿ ಓದಿ ಅಂತ ಹೇಳ್ತಿರ್ಲ ಒಂದು ಇಪ್ಪತ್ತೈದು ವರ್ಷ ಮೂವತ್ತು ನಾವು ಓದುವಾಗ ನಮ್ಮ ತಂದೆ ತಾಯಿಗಳು ನೀನು ಓದು ಓದಲೇಬೇಕು ನೀನು ಕಲಿಯಲೇಬೇಕು ಅಂತ ಎಂದೂ ಹೇಳ್ತಿರ್ಲಿಲ್ಲ ಆವಾಗ ವೃತ್ತಿ ವ್ಯವಸಾಯ ಎಮ್ಮೆ ಕಾಯ್ಕೊಂಡು ಹೋಗೋದು ಕುರಿ ಕಾಯ್ಕೊಂಡು ಬರೋದು ಅದು ವೃತ್ತಿಯಾಗಿತ್ತು ಪ್ರವೃತ್ತಿ ಶಿಕ್ಷಣ ಆಗಿತ್ತು ಇವತ್ತಾಗಿಲ್ಲ ನೀವೆಲ್ಲ ಅದೃಷ್ಟವಂತರು ವೃತ್ತಿನೇ ಶಿಕ್ಷಣ ವಿದ್ಯಾಭ್ಯಾಸನೇ ವೃತ್ತಿನೇ ಆಗಿದೆ ಇಂಥದ್ದು ಅವಕಾಶ ಬಳಸಿಕೊಂಡು ನೀವು ಜೀವನದಲ್ಲಿ ಉತ್ತಮವಾದ ಅಂಕಗಳನ್ನು ಪಡೆದು ಒಳ್ಳೆಯ ಶಿಕ್ಷಣವನ್ನು ಸಂಸ್ಕಾರವನ್ನು ಪಡೆದಿದ್ದೇ ಆದರೆ ಒಂದು ಸುಂದರವಾದ ಮನೆ ಸುಂದರವಾದ ಗ್ರಾಮ ಮತ್ತು ಸುಂದರವಾದ ರಾಜ್ಯ ಆಗುತ್ತೆ ಇವತ್ತು ಈ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ನಮ್ಮ ಇಲಾಖೆ ಇವತ್ತೆಲ್ಲ ಡಿ ನಮ್ಮ ಮಾನ್ಯ ಸಚಿವರು ಭಾಳ ತೀಕ್ಷ್ಣವಾಗಿ ಹೇಳಿದ್ದಾರೆ ಇಡೀ ರಾಜ್ಯದ ಇಡೀ ನಮ್ಮ ಜಿಲ್ಲೆ ಇಬ್ಬರು ಉಪನೇಶಕರು ಮತ್ತು ಬಿ ಓ ಎಲ್ಲರೂ ಹೇಳಿದ್ದಾರೆ ಒಬ್ಬ ಪ್ರಯತ್ನ ಮಾಡ್ತಾರೆ ಶಿಕ್ಷಕರು ಪ್ರಯತ್ನ ಮಾಡ್ತಾರೆ ಡಿ ಡಿ ಪಿ ಮಾಡ್ತಾರೆ ಏನೋ ಮಾಡ್ತಾರೆ ಮೂಲ ಹೋರಾಟ ಮಾಡ್ತಕ್ಕಂಥವ್ರು ಇವತ್ತು ನೀವೆಲ್ಲ ಹೊಡ್ದಿರಿ ಇವತ್ತು ಏನು ನಾವು ರಣರಂಗ ಎಕ್ಸಾಮ್ ಪರೀಕ್ಷೆಯ ರಣರಂಗಕ್ಕೆ ನೀವೆಲ್ಲ ರೆಡಿಯಾಗಿ ಹೋಗ್ತಾ ಇದ್ದೀರಿ ಇನ್ನು ಮೂವತ್ತೆರಡು ದಿನದಲ್ಲಿ ಈ ಮೂವತ್ತೆರಡು ದಿನ ಕೂಡ ಒಂದೊಂದು ದಿನ ಕೂಡ ನಿಮಗೆ ಹೋರಾಟ ತಗೊಂಡು ಏನು ಎಕ್ಸಾಮ್ ಆದ ನಂತರ ನೀವು ಮತ್ತೆ ಯುಗಾದಿ ಹಬ್ಬನೂ ಬರುತ್ತೆ ನಿಮ್ಮ ಜೀವನದಲ್ಲಿ ಉಗಾದಿ ಹಬ್ಬ ಆಚರಣೆ ಮಾಡ್ಬೋದು ಏನು ಮೂವತ್ತೆರಡು ದಿನದಲ್ಲಿ ಏನು ವಿಚಾರ ಇರ್ತಾ ನೀವು ನಾನು ಕೂಡ ಎಸ್ ಎಲ್ ಸಿ ಓದಿದ ಶಿರೋದಲ್ಲಿ ಪಿ ಯು ಸಿ ಓದಿದರೆಗೆ ಬಿ ಬಿ ಎಸ್ ಸಿ ಮಾಡಿದ್ದು ಬೆಂಗಳೂರಲ್ಲಿ ನಾನು ಹೋಗೋದ್ ಮಾಡಿ ರಾತ್ರಿ ಸುಮಾರು ಒಂದು ಹತ್ತು ಗಂಟೆ ಓದಿ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ನಾನು ಅಂತ ರಿಕಾಲ್ ನೆಕ್ಸ್ಟ್ ಡೇ ಬಂದಾಗ ನಿಮಗೆ ಲಿಂಕ್ ಸಿಗಲ್ಲ ಏನು ಪಾಠ ಮಾಡಿರ್ತಾರೆ ಅನ್ನುವಂಥದ್ದು ಹೌದಲ್ವಾ ಅನುಭವ ಆಗಿದೆಯಾ ಡೈಲಿ ಬಂದವ್ರಿಗೆ ಅನುಭವ ಆಗುತ್ತೆ ರೆಗ್ಯುಲರ್ ಆಬ್ಸೆಂಟ್ ಆದವ್ರಿಗೆ ಅನುಭವನೇ ಆಗಿರಲ್ಲ ಇದು ನಿಮಗೆ ಮುಂದಿನ ಜೀವನದಲ್ಲಿ ಯಾವತ್ತೋ ಒಂದಿನ ರಿಯಲೈಸ್ ಆಗುತ್ತೆ ನಾನು ಶಾಲೆ ಕರೆಕ್ಟಾಗಿ ಹೋಗಿದ್ದಿದ್ರೆ ಕರೆಕ್ಟಾಗಿ ಅಟೆಂಡ್ ಮಾಡಿದರೆ ಕರೆಕ್ಟಾಗಿ ಓದಿದ್ರೆ ನಿಮ್ಮ ಫ್ರೆಂಡ್ ನಿಮ್ಮ ಕ್ಲಾಸಲ್ಲಿರೋರೆ ಎಲ್ಲೋ ಇರ್ತಾರೆ ಆ ರೀತಿ ನಾನು ಇರ್ಬೋದಿತ್ತು ಅನ್ನುವಂಥದ್ದನ್ನು ನೀವು ನಿಮ್ಮ ಮನೆಗಳಲ್ಲಿ

थैंक यू नैक्स्ट बैच मकल रेड फ्लैट